ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ನವರಾತ್ರಿಯ ನವದುರ್ಗೆಯರ ಪೈಕಿ ಈ ಒಂದು ಸ್ಕಂದಮಾತಾ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಈ ಸ್ಕಂದಮಾತಾ ದೇವಿ ವಿಶೇಷವಾಗಿ ಆ ಒಂದು ಸ್ಕಂದಮಾತಾ ದೇವಿಯ ಮಂತ್ರ ಸಿಂಹಾಸನಗತ ನಿತ್ಯಂ ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಸುಭದ್ರಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಒಂದು ಸಾಂಕೇತಿಕವಾಗಿ ಈ ಮಂತ್ರ. ಮತ್ತು ಓಂ ದೇವಿ ಸ್ಕಂದಮಾತಾಯೇ ನಮಃ, ಓಂ ದೇವಿ ಸ್ಕಂದಮಾತಾಯೇ ನಮಃ. ಸಿಂಹಾಸನಗತ ನಿತ್ಯ ಪದ್ಮಾಂಚಿತ ಕರದ್ವಯ ಸುಭದ್ರಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಸಿಂಹಾಸನಗತ ನಿತ್ಯಂ ಪದ್ಮಾಚಿತ ಕರದ್ವಯ ಸುಭದ್ರಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ರೀತಿಯ ಮಂತ್ರ. ಇದೇ ಥರನಾಗಿ ಜ್ಞಾನ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಸುಭದ್ರಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸಿಂಹಸ್ತಗತ ನಿತ್ಯಂ ಪದ್ಮಾಶ್ರೀಕೃತದ್ವ ಸುಭದ್ರಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಥರನಾಗಿ ಈ ಒಂದು ಸ್ಕಂದಮಾತಾ ದೇವಿಯ ಮಂತ್ರ ಇರ್ತದೆ, ಪ್ರಾರ್ಥನೆ ಇರ್ತದೆ. ಈ ಒಂದು ಸ್ಕಂದಮಾತಾ ದೇವಿಯ ಮಹತ್ವ ಏನಪ್ಪ ಅಂತಂದ್ರೆ, ಆ ಸ್ಕಂದಮಾತಾ ದೇವಿ ಎಲ್ಲ ಭಕ್ತರ ಮೋಕ್ಷ, ಶಕ್ತಿ, ವೃದ್ಧಿ, ಸಮೃದ್ಧಿ, ಸಂಪತ್ತನ್ನು ನೀಡುವ ಒಂದು ಕರುಣಾಮಯಿ ಅಂತ ಹೇಳ್ಬೋದು. ಅವಳನ್ನು ಪೂಜಿಸಿದರೆ ಅನಕ್ಷರಸ್ಥರಿಗೂ ಅವಳು ಬುದ್ಧಿವಂತಿಕೆಯನ್ನು ಸಾಗರವನ್ನು ನೀಡುವಷ್ಟು ಒಂದು ಶಕ್ತಿಶಾಲಿ ಈ ಒಂದು ಸ್ಕಂದಮಾತಾ ದೇವಿ. ಸೂರ್ಯನ ತೇಜಸ್ಸು ಹೊಂದಿರುವ ಸ್ಕಂದಮಾತೆಗೆ ತನ್ನ ಭಕ್ತರ ಎಲ್ಲ ಆಶೆಗಳನ್ನು ಪೂರೈಸುತ್ತಾಳೆ. ನಿಸ್ವಾರ್ಥವಾಗಿ ಅವಳಿಗೆ ಅರ್ಪಿತನಾದವನು ಜೀವನ ಎಲ್ಲ ಸಾಧನೆಗಳನ್ನು ಮತ್ತು ಸಂಪತ್ತನ್ನು ಪಡೆಯುತ್ತಾನೆ. ಸ್ಕಂದಮಾತೆಯ ಆರಾಧನೆಯು ಭಕ್ತನ ಹೃದಯವನ್ನು ಶುದ್ಧಗೊಳಿಸುತ್ತದೆ. ಅವಳನ್ನು ಆರಾಧಿಸುವಾಗ ಭಕ್ತನು ತನ್ನ ಇಂದ್ರಿಯಗಳು ಮತ್ತು ಮನಸ್ಸಿನ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿರಬೇಕು. ಲೌಕಿಕ ಬಂಧನದಿಂದ ಮುಕ್ತಿ ಹೊಂದಿ ಆಕೆಯನ್ನು ಏಕಮುಕ್ತ ಭಕ್ತಿಯಿಂದ ಪೂಜಿಸಬೇಕು. ಅವಳ ಆರಾಧನೆಯು ಎರಡು ಬಾರಿ ಆಶೀರ್ವದಿಸಲ್ಪಟ್ಟಿದೆ. ಭಕ್ತನು ಅವಳನ್ನು ಪೂಜಿಸಿದಾಗ ಅವಳ ಮಡಿಲಲ್ಲಿರುವ ಅವಳ ಮಗ ಸ್ಕಂದನನ್ನು ಸ್ವಯಂಚಾಲಿತವಾಗಿ ಪೂಜಿಸಲ್ಪಡುತ್ತಾನೆ. ಹೀಗಾಗಿ ಭಕ್ತನು ಭಗವಂತನ ಕೃಪೆಯೊಂದಿಗೆ ಸ್ಕಂದಮಾತೆಯ ಅನುಗ್ರಹವನ್ನು ಆನಂದಿಸುತ್ತಾನೆ.
ಭಕ್ತರು ನಾವೆಲ್ಲ ತನ್ನ ಸ್ವಾರ್ಥವಿಲ್ಲದೆ ಅವಳನ್ನು ಪೂಜಿಸಿದರೆ ತಾಯಿ ಅವರಿಗೆ ಶಕ್ತಿ ಮತ್ತು ಸಮೃದ್ಧಿಯನ್ನು ಅನುಗ್ರಹಿಸುತ್ತಾಳೆ. ಸ್ಕಂದಮಾತೆಯ ಪೂಜಿಸುವ ಭಕ್ತರು ದೈವಿ ತೇಜಸ್ಸಿನಿಂದ ಬೆಳಗುತ್ತಾರೆ. ಆಕೆಯ ಆರಾಧನೆಯ ಅಂತಿಮವಾಗಿ ಮೋಕ್ಷಕ್ಕೆ ಸಹಾಯಕಾರಿಯಾಗಿದೆ. ಆಕೆಯನ್ನು ಬೆಂಕಿಯ ದೇವತೆ ಎಂದು ನಿಯಮಿತವಾಗಿ ಕರೆಯಲ್ಪಡುತ್ತಾರೆ. ಈ ಒಂದು ಸ್ಕಂದಮಾತಾ ದೇವಿಯ ವಿಶೇಷವಾಗಿ ಸ್ಕಂದಮಾತಾ ದೇವಿಯು ನಾಲ್ಕು ತೋಳುಗಳು, ಮೂರು ಕಣ್ಣುಗಳು ಮತ್ತು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಅವಳ ಒಂದು ಕೈ ಭಯವನ್ನು ಹೋಗಲಾಡಿಸುವ ಅಭಯ ಮುದ್ರದ ಸ್ಥಾನದಲ್ಲಿದೆ. ಇನ್ನೊಂದು ತನ್ನ ಮಗ ಸ್ಕಂದ ಶಿಶು ರೂಪವನ್ನು ತನ್ನ ತೊಡೆಯ ಮೇಲೆ ಹಿಡಿದಿಡಲು ಬಳಸಿರುತ್ತಾಳೆ. ಆಕೆಯ ಉಳಿದ ಎರಡು ಕೈಗಳು ಕಮಲದ ಹೂಗಳನ್ನು ಹಿಡಿದಿರುವುದನ್ನು ವಿಶಿಷ್ಟವಾಗಿ ತೋರಿಸಲಾಗಿದೆ. ಅವಳು ತಿಳಿ ಮೈಬಣ್ಣವನ್ನು ಹೊಂದಿದ್ದಾಳೆ ಮತ್ತು ಅವಳ ಕಮಲದ ಮೇಲೆ ಕುಳಿತಿರುವಂತೆ ಒಂದು ಚಿತ್ರವನ್ನು ನೀವು ಕಾಣ್ತೀರಿ ಸ್ನೇಹಿತರೆ. ಈಗ ನಾನು ಹೇಳಿದ ಈ ನವದುರ್ಗೆಯರ ಸ್ಕಂದಮಾತಾ ದೇವಿಯ ಚರಿತ್ರೆಯನ್ನು, ಆ ಒಂದು ತಾಯಿಯ ಸಾಂಕೇತಿಕವನ್ನು, ಆ ತಾಯಿಯ ಮಹತ್ವವನ್ನು ನೋಡ್ಕೊಂಬಂದ್ರಲ್ಲ. ವಿಶೇಷವಾಗಿ ನಾನು ಹೇಳಿದಂಥ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.